ನನ್ನ ವಾರ್ಡಲ್ಲಿ ನಿನ್ನೆ ಕೌನ್ಸಿಲರ್ ಕಾಣೆಯಾಗಿದ್ದಾರೆ, ಫ್ಲೆಕ್ಸ್ ಹಾಕಿದ್ದಾರೆ, ಫ್ಲೆಕ್ಸ್ ಹಾಕಿದ್ದಾರೆ. ಸೋಮವಾರ ಬನ್ನಿ, ಮಂಗಳವಾರ ಬನ್ನಿ ಹೇಳ್ತಾರಲ್ಲ, ನಾವು ಅವರ ಮನೆ ಜನವಾ? ಮತ್ತೆ ನನ್ನ ವಾರ್ಡಲ್ಲಿ ನಿನ್ನೆ ಕೌನ್ಸಿಲರ್ ಕಾಣೆಯಾಗಿದ್ದಾರೆ, ಫ್ಲೆಕ್ಸ್ ಹಾಕಿದ್ದಾರೆ, ಫ್ಲೆಕ್ಸ್ ಹಾಕಿದ್ದಾರೆ. ಹಾ ಕೇಳಿ, ಅವ್ರು ನನ್ನ ವಾರ್ಡ್ ನಾನ್ ಮೆಂಬರ್. ನನ್ನ ವಾರ್ಡಲ್ಲಿ ಕೌನ್ಸಿಲರ್ ಕಾಣೆಯಾಗಿದ್ದಾರೆ, ಫ್ಲೆಕ್ಸ್ ಹಾಕಿದ್ದಾರೆ. ಹಾ? ಅದೇ ನಾನು ಬರ್ಲಿ ಇವರು. ಮತ್ತೆ ನಿಮಗೆ ಇಂಜಿನಿಯರ್ ಒಂದು ನಾಲ್ಕು ಇಂಜಿನಿಯರ್ ತಂದು ಹಾಕಿ ಇಲ್ಲಿ. ಇವರು ಯಾರು ಮಾಜಿ ಉಪಾಧ್ಯಕ್ಷ ಹೇಳ್ತಾರೆ, ಅವರಿಗೆ ಅದುಂಟು ಇದುಂಟು ಇದು. ಏನ್ ಇವರು ನೋಡಿದಾರೆ ಹೋಗಿ? ಆ ಶೆಡ್ಡೆ ಕುಂಡು ಇಷ್ಟಕ್ಕೆ ಇವರು ನೋಡಿದಾರೆ ಮನೆಗೆ ಹೋಗಿ? ಇವರ ಕೆಲಸ ಆಗುದಿಲ್ವಾ? ಅವರ ಕೆಲಸ ಆಗುದಿಲ್ವಾ? ಮತ್ತೆ ನಮ್ಮ ಕೆಲಸ ಮಾತ್ರ ಅವ್ರಿಗೆ ಹೆಡ್ಡೇಕ? ಉಪಾಧ್ಯಕ್ಷರ ಕೆಲಸ ಅಲ್ಲಿ ಅವರಿಗೆ ಹೆಡ್ಡೇಕಿಲ್ವಾ? ವರ್ಕ್ ಲೋಡ್ ಇಲ್ವಾ? ನಾನು ನೋಡಿ ವರ್ಕ್ ಲೋಡ? ಆ ಬ್ಯಾನರ್ಗೆ ಯಾರು ಉತ್ತರ ಕೊಡುದು? ಯಾರು ಬಂದು ನೋಡ್ಲಿಕ್ಕೆ? ನಾನು ಅವ್ರ ವರ್ಕಿನ ಬಗ್ಗೆ ಎಷ್ಟು ಟೈಮ್ ಅಂತ ಮಾತಾಡ ಕೇಳಿ ಹೇಳ್ತಾ ಕರ್ದು ಕೇಳಿ ನೀವು ಎಷ್ಟು ಟೈಮ್ ಅಂತ ಹೇಳ್ತಿದ್ದೇನೆ ನಾನು. ಆ? ಒಂದು ಕೌನ್ಸಿಲರ್ ಕಾಣೆಯಾಗಿದ್ದಾರೆ ಅಂತ ಹೇಳ್ಬೇಕಾದ್ರೆ ಸರ್, ಒಂದು ಮಹಿಳಾ ಕೌನ್ಸಿಲರ್ ಕಾಣೆಯಾಗಿದ್ದಾರೆ ಅಂತ ಫ್ಲೆಕ್ಸ್ ಬಿಡ್ಬೇಕಾದ್ರೆ ಸರ್, ಒಂದು ಮಹಿಳಾ ಕೌನ್ಸಿಲರ್ಗೆ ಕೌನ್ಸ್ ಒಂದು ಮೂರು ಗಂಟೆ ಕರ್ದಿದ್ದೀರಿ. ಈಗ ಗಂಟೆ ಎಷ್ಟು? ಈಗ ಐದು ಗಂಟೆ ಆಗಿದೆ.
ಈಗ
ನೀವು ಇದಕ್ಕೋಸ್ಕರ ಗಂಟೆ ಇಡಿ ಬೇಗ ಎರಡು ಗಂಟೆ.
ಈಗ ನಮ್ಮ ಕಾರ್ಯಸೂಚಿಯಂತೆ ನಗರ ನಗರಸಭೆಯ
ನೀವು ದೊಡ್ಡ ದೊಡ್ಡ ವಿಷಯದ ಬಗ್ಗೆ ಹೋಗ್ತೀರಿ. ಕಮ್ಮಿ ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾರೆ.
ಅಲ್ಲ ಕಮಿಷನರ್ ಕಮಿಷನರ್ ಇದು ಪಿ ಡಬ್ಲ್ಯೂ ಅವರು ಯಾರು ಬರ್ಲಿಲ್ಲಲ್ಲ ಲೋಕ.
ದೊಡ್ಡ ದೊಡ್ಡ ವಿಷಯಕ್ಕೆ ಹೋಗ್ತೀರಿ. ಹೋಗಿದ್ದೀರಿ, ಪಿ ಡಬ್ಲ್ಯೂ ಅಲ್ಲಿಗೆ ಹೋಗಿದ್ದೀರಿ, ಎಂತಕ್ಕೆ ಹೋದದ್ದು ನೀವು?
Sir
ಜನಪ್ರತಿನಿಧಿ ಎಂತ ನಾವು ಎಂತ ಜನಪ್ರತಿನಿಧಿ ಎಂತ ಬಿಡಿ, ನಾವು ಲೇಡೀಸ್ ಬಿಡಿ, ಅವರು ಜನ.
sir commissioner sir commissioner sir ಒಂದು.
ಜಬ್ಬರ್, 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 ಒಂದು ನಿಮಿಷ, ಒಂದು ನಿಮಿಷ. ನಾನು ನನ್ನ ಮನೆ ವಿಷಯ ಮಾತಾಡೋದಲ್ಲ, ನಾನು ನನ್ನ ಮನೆ ವಿಷಯ ಮಾತಾಡೋದಲ್ಲ. ಒಂದು ನಿಮಿಷ ಗೊತ್ತಾಯ್ತಾ ನಿಮಗೆ? ನಿಲ್ಲಿ. ಹಾ, ನಾನು ಕೇಳು sir, gents okay sir, ladies ಎಂತ ಮಾಡ್ಬೇಕು ನಾವು? ಹಾ, ಇವರ ಬೈಕಲ್ಲಿ ಅವ್ರು ಕರ್ಕೊಂಡು ಹೋಗ್ತಾರೆ ಸರ್, ನಾವೇನ್ ಮಾಡ್ಬೇಕು? ಇವರ ಕಾಲ ಎಷ್ಟು ಸಲ ಬರ್ತೇವೆ ಒಂದು ಕೆಲಸಕ್ಕೆ? ನಾನು ಒಂದು ಅವಸರ ಕೈಯಿಂದ ಹಾಕಿ ನಾನು ಇಂಟರ್ವಲ್ ಕೆಲಸ ಮಾಡ್ತಾರೆ. ಬಂದ್ರೆ ಒಂದು ಕೊಂದ್ರೆ ನೋಡ್ಲಿಕ್ಕೆ ಬಂದ್ರೆ ಅವ್ರು ನೋಡ್ಲಿಕ್ಕೆ ವರ್ಕ್ ಮಾಡಿದವರು ಎಂತ ಮಾಡಿದ್ದಾರೆ?
ಸರಿ.
ಆ ಬೈಕನ್ನು
ಅಲ್ಲ, ದಯಮಾಡಿ ಅವರ ಅವರ ಮಾತನ್ನು ಕೇಳಲಿಕ್ಕೆ ನಾವು ಬರಲಿಲ್ಲ. ಅವರು ಹೇಳಿದ ಸತ್ಯವೇ.
ಹಾ,
ಅವರ ಅವರ ವಿಚಾರದಲ್ಲಿ ನಾನು ಸಮ ಅಸಮ್ಮತಿ. ಅವ್ರು ಮಾತಾಡೋದು ಬೇಡ, ಎಕ್ಸ್ಪ್ಲೇನ್ ಮಾಡೋದು ಕೂಡ ಬೇಡ, ದಯಮಾಡಿ ಬೇಡ.
ಮತ್ತೆ ನೀವು ಕಾರಣ ಆಗಿದ್ದಾರೆ ಇನ್ನೊಂದು ಹೇಳುವಾಗ ನಮಗೆ ಎಷ್ಟು ಬೇಜಾರಾಗ್ತದೆ.
ಅಲ್ಲ, ನಾನು ಕ್ಲಾರಿಫಿಕೇಶನ್ ಕೊಡ್ತೇನೆ ಮೇಡಮ್ ಒಂದು.
ಕ್ಲಾರಿಫಿಕೇಶನ್ ಅಲ್ಲ ಸರ್, ನೋಡಿ, ನೀವೊಂದು ನಾವೊಂದು ಹೇಳುವಾಗ ನಿಮ್ಮಲ್ಲಿ ಬರ್ಬೇಕಲ್ಲ.
ಯಾವ ಕ್ಲಾರಿಫಿಕೇಶನ್ ಕೊಡುದು ನೀವೇ?
ನೀವು ಬರ್ತಾನೆ ಆ ಜಾಗಕ್ಕೆ ಒಂದು ಸೋಮವಾರ ಬರ್ತಾರೆ, ಮಂಗಳವಾರ ಬರ್ತೀವಿ, ಬರ್ತೀರಾ? ನೀವು ಬಂದಿದ್ದೀರಾ ಅಂತ ಕೇಳಿದೆ. ನಂಗೆ ನಾಲ್ಕು ಪೈಪ್ ಬೇಕು ಇಲ್ಲಿಂದ ಅಂತ. ಆಗ ಇಲ್ಲಿ ಅಂತ ಹೇಳಿದ್ರು, ಅದು ಏರಾಮ್ ಆಗ್ಬೇಕು, ಟೆಂಡರ್ ಆಗ್ಬೇಕಂತ. ಬಾಕಿ ತಕಶಿಟ್ ಹೋಗುವಾಗ ಟೆಂಡರ್ ಬೇಡ, ಏರಾಮ್ ಬೇಡ ಅವನಿಗೆ. ನಾಲ್ಕು ನಂಗೆ ನಾಲ್ಕು ಕಬ್ಬಿಣದ್ದು ಅದು ಬೇಕಿತ್ತು ಬೋರ್ವೆಲ್ಗೆ. ಆಗ ನಾನು ಕೇಳಿದೆ, ನಾನು ಆಗ ಎಂತ ಹೇಳಿದ್ರು ಇಲ್ಲಿ ಅದು ಆಗೆಲ್ಲ ಕೊಡ್ಲಿಕ್ಕೆ ಆಗುದಿಲ್ಲ ಮೇಡಮ್, ಟೆಂಡರ್ ಆಗ್ಬೇಕಂತ ಹೇಳಿದ್ರು. ಈಗ ಯಾವ ಟೆಂಡರ್ ಅಲ್ಲಿ ಕೊಂಡೋಗಿದ್ರಿ ತಗಶೀಟನ್ನು, ಟ್ಯಾಂಕರ್ ಅನ್ನು?
ಮಾತನಾಡಿ, ಅದನ್ನೆಲ್ಲ ನೀವು ಮಾತನಾಡಿ, ಅವರು ಮಾತಾಡ್ತಾರಲ್ಲ, ಮಾತನಾಡಿ, ಮತ್ತೆ ನೀವು ಮಾತಾಡಿ.
ಹಾ, ಯಾವ ಕೌನ್ಸಿಲರ್ ಯಾವ ಟೆಂಡರ್ ಇಂದ ಹೋಯ್ತು ಈಗ? ಯಾವ ಟೆಂಡರ್ ಇಂದ ಹೋಯ್ತು ಈಗ?
ಮತ್ತೆ ಅದಕ್ಕೆ ಉತ್ತರ ಕೊಡಿ, ಅದಕ್ಕೆ ಉತ್ತರ ಕೊಡಿ. ನಾವು ಕೇಳುವಾಗ ಟೆಂಡರ್ ಆಗ್ಬೇಕು, ಏಲಂ ಆಗ್ಬೇಕಂತ ಹೇಳಿದ್ರಲ್ಲ, ಈಗ ಯಾವ ಅಧಿಕಾರಿ ಯಾವ ಅಧಿಕಾರಿ ಟೆಂಡರ್ ಮಾಡಿದ್ದು? ಎಲ್ಲಿಂಟು ಟೆಂಡರ್ ಪ್ರೂಫ್?
ಈಗ ಅವರು ಹೇಳಿದ್ರಲ್ಲ, ಅಮೀನ ಮೇಡಮ್ ಹೇಳಿದ್ರು, ಈಗ ಇಲ್ಲಿ ಶೀಟ್ ಅಂತ, ಅದು ಶೀಟ್ ಎಲ್ಲಿ ಉಂಟು? ಆ ಪ್ರಭಾವಿ ಆಡಳಿತ ಪಕ್ಷದ ಪ್ರಭಾವಿ ಮಹಿಳೆ ಯಾರು, ಮೂರನೇ ವ್ಯಕ್ತಿ ಯಾರು, ಅದು ನಮಗೆ ಹೇಳಿ. ಈಗ ಆ ಶೀಟ್ ಎಲ್ಲಿ ಉಂಟು ಹೇಳಿ.
ಪುನಃ ಪ್ರಭಾವಿ ಮಹಿಳೆ ಪುನಃ ಯಾರು ವ್ಯಕ್ತಿ ಯಾರು ನಮಗೆ ನಮಗೆ ಏಳಮಾದ ಏಳಮಾದ ಬಗ್ಗೆ ನೋಟಿಸ್ ಕೊಡಿ.
ಅಲ್ಲಿ ಪ್ರಭಾವಿ ಮಹಿಳೆ, ಪ್ರಭಾವಿ ಮಹಿಳೆ ಯಾರು ಅಂತೇಳಿ ಆಡಳಿತ ಪಕ್ಷದ
ಏಳಮಾದ ಬಗ್ಗೆ ನಾವು ವಿವರ ಕೊಡಿ ನಮಗೆ, ಅದಾದ್ರೂ ಕೊಡಿ.
ಟೆಂಡರ್ ಆಗೋದು
ಯಾವ್ದಾಗುದಿಲ್ಲ. ಮತ್ತೆ ಇವರು ಹೇಳ್ತಾರೆ ಅವರಿಗೆ ಮೂರು ಕೆಲಸ ಉಂಟು, ಅವರಿಗೆ ಕೆಲಸ ಕೊಡ್ಬೇಡಿ ಅಂತ. ಎಂತ ಕೆಲಸ ಮಾಡ್ತಾರೆ ಇವರು?
ಮೇಡಮ್, ನಾನು ಮಾತಾಡ್ತೇನೆ.
ಅಲ್ಲ ಸರ್, ನಮಗೆ ನಮ್ಗೆ ಉತ್ತರ ಬೇಕು. ಪ್ರಭಾವಿ ಮಹಿಳೆ ಯಾರು,
ಅಲ್ಲ ಮೇಡಮ್,
ಅಲ್ಲ ಪೌರಾಯುಕ್ತರೇ,
ಪ್ರಭಾವಿ ಮಹಿಳೆ ಯಾರು, ಮತ್ತೆ ಮೂರನೇ ವ್ಯಕ್ತಿ ಯಾರು ಅಂತ ನಮಗೆ. ಯಾಕೆಂದ್ರೆ ಈ ಹೊಸದಿನಂತ ಪೇಪರ್ ಅಲ್ಲಿ ಬಂದಿದೆ, ಪ್ರಭಾವಿ ಮಹಿಳೆ ಮತ್ತೆ ಮೂರನೇ ವ್ಯಕ್ತಿ ಅಂತ ಯಾರಂತ ಹೇಳ್ಬೇಕು ನಮಗೆ.
ಅಲ್ಲ ಪೌರಾಯುಕ್ತರೇ, ಒಂದು ಸರ್ಕಾರದ ಕಟ್ಟಡವನ್ನು ತೆರವು ಮಾಡುವಾಗ ಒಂದು ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರವೇ ಹೋಗ್ಬೇಕಿತ್ತಲ್ಲ ನೀವು.
ಇಲ್ಲ, ಈಗ ಮೇಡಮ್ ಇವರು ಒಂದು ಮೇಡಮ್ ಮತ್ತು ಮೇಡಮ್ ಅಲ್ಲ ಇಲ್ಲ ಇಲ್ಲಿ ಪ್ರಶ್ನೆ
ಅಲ್ಲ, ನೀವು ಯಾರನ್ನು ಬಚಾವ್ ಮಾಡ್ಲಿಕ್ಕೆ ನೋಡ್ಬೇಡಿ. ವಿಷಯ ಎಂತ ಉಂಟು ಕರೆಕ್ಟ್ ಆಗಿ ಸದನಕ್ಕೆ
ಅಲ್ಲ ಸರ್, ಈಗ ನಾವು
ಅಲ್ಲ,
ತಿಳಿಸ್ಬೇಕು.
ನಮಿತಾ ಮೇಡಮ್ ಒಂದು ಪ್ರಶ್ನೆ.
ಈಗ ಒಂದು
ಯಾರನ್ನು ಸೇಫ್ ಮಾಡಬಾರ್ದು ಇಲ್ಲಿ.
ಈಗ ಒಂದು ಚರ್ಚೆ ಆಯಿತು, ಒಂದಕ್ಕೆ ನಾವು ಅವರು ಉತ್ತರ ಕೊಟ್ಟ ಆನಂತರ.
ವಿಷಯ ಏನುಂಟು ಸದನಕ್ಕೆ ತಿಳಿಸ್ಬೇಕು ಅಷ್ಟೇ.
ಅಥವಾ ತಿಂಗಳಿಗೊಮ್ಮೆ ಪ್ರತಿ ಸ್ಲ್ಯಾಬ್ ಹೋಗ್ತಾನೆ ಉಂಟು, ಸರಿಯಾ ಮೇಡಮ್?
ಯಾರು ಹಾಕಿದ್ದಾರೆ ಸರ್?
ಅಲ್ಲ, ಸ್ಲ್ಯಾಬ್ ಹೋಗ್ತಾನೆ ಉಂಟು ಹೇಳುದು ನಾನು.
ಹೋಗ್ತಾನೆ ಇದೆ, ಹೌದು. ಹಾ
ಸೊ ನಾನು ನಿಮಗೆ ಲಾಸ್ಟ್ ಒಂದು ತ್ರೀ ಮಂತ್ಸ್ ಬ್ಯಾಕ್ ಹೇಳಿದೆ, ಅದಕ್ಕೆ ನಾನು ಆ್ಯಕ್ಷನ್ ಪ್ಲಾನ್ ಇಟ್ಟಿದ್ದೇನೆ.
ಹಾ sir, three month three months back ಆದ್ಮೇಲೆ ನಮಗೆ ಅದು ಆಗ್ಲೇ ಅಲ್ವಾ ಸರ್? ಏನು ಸರ್,
ಅಲ್ಲ, ನಾನು ಹೇಳಿದ ಈಗ ಫಾರ್ಟಿ ಡೇಸ್ ಏನಿತ್ತು, ಫೋರ್ಟಿ ನಾನು
ನನ್ನ ತುರ್ತು ಕಾಮಗಾರಿ ನಾನು ಎಷ್ಟೋ ಸಲ ಸ್ಲ್ಯಾಬ್ ಹಾಕ್ಲಿಕ್ಕೆ ಹೇಳಿದೆ ಸರ್. ನಗರಸಭೆಯಿಂದ ನಮಗೆ ಒಮ್ಮೆ ಶರೀಫ್ನವರು ಆವತ್ತು ಇವರು ಸಾರಿ ಸ್ಥಾಯಿ ಸಮಿತಿ ಆವತ್ತು ಹಾಕಿದ್ದು.
ಅಲ್ಲ, ನಾನು ಉತ್ತರ ಕೊಟ್ಕೊಳ್ತೇನೆ ಮೇಡಮ್.
ಮತ್ತೆ ಅಷ್ಟು ಸಹ ನಾನು ಹಾಕಿದ್ದಲ್ಲ, ಯಾರು ಬಂದ್ರು ಸರ್ ಹಾಕ್ಲಿಕ್ಕೆ?
ನಾನು ನಂದು ಮುಗಿಸ್ತೇನೆ ಮೇಡಮ್. ಮತ್ತೆ ಏನಂತ ಹೇಳಿದ್ರೆ, ನಾನು ತ್ರೀ ಮಂತ್ಸ್ ಬ್ಯಾಕ್ ನಿಮಗೆ ಹೇಳಿದ್ದೇನೆ ಅಂತ ಹೇಳಿದರೆ ನಾನು ಆ್ಯಕ್ಷನ್ ಪ್ಲಾನ್ ಇಡ್ತೇನೆ ಅಂತ ಹೇಳಿ ಆ್ಯಕ್ಷನ್ ಪ್ಲಾನ್ ಇಟ್ಟಿದ್ದೇನೆ. ಸೊ ಈಗೇನಾಗಿತ್ತು ಅಂತ ಹೇಳಿದ್ರೆ ನೀತಿ ಸಂಹಿತೆ ಬಂತು, ನಾನು ಅದನ್ನು ನಿಮ್ಮ ಹತ್ರ ಹೇಳಿದ್ದೇನೆ. ಈಗ ಟೆಂಡರ್ ಈಗ ಒನ್ ವೀಕ್ ಆಯ್ತಲ್ಲ, ಒನ್ ಹತ್ತು ದಿವಸ ಆಯಿತು ಓಪನ್ ಆಗಿ.
ಎಷ್ಟು ಡ್ಯಾಮೇಜ್ ಸರ್? ನಿಮ್ಮ ಹತ್ರ ನಾನು ಬಂದಿದ್ದೇನಲ್ಲ, ನಿಮ್ಮ ಹತ್ರ ಕಡೆ ನಾನು ಹಿಂದೆ ಕಳಿಸ್ತೀರಿ. ಮತ್ತೆ ನೀವು ಹೇಳಿದ್ರೆ ಎ ಡಬಲ್ ಸೈನ್ ಆಗ್ಬೇಕಂತ ಹೇಳಿದ್ರೆ ಮತ್ತೆ, ಹೌದಾ?
ಅಲ್ಲ, ಈಗ ನಾನು ಹೇಳಿದಲ್ಲ, ಈಗ ನಾವು ಆ್ಯಕ್ಷನ್ ಟೆಂಡರ್ ಓಪನ್ ಆಗಿದೆ.
ನಾನು ಅಷ್ಟು ಅರ್ಜೆಂಟ್ ಕೇಳ್ತಿದ್ದಲ್ಲ ನಿಮ್ಮ ಹತ್ರ, ನನಗೆ ಅದು ಅರ್ಜೆಂಟ್ ಇದ್ದ ಕಾರಣ ಈಗ ನನಗೆ ಫ್ಲೆಕ್ಸ್ ಆಗೋ ತನಕ ನೀವು ಅಲ್ಲಿ ಬರ್ಲಿಲ್ಲ.
ಅಲ್ಲ ನಾನು
ಇದು ಹೇಗೆ ಹೇಳಿದೆ ಪಿಕ್ಚರ್ ಅಲ್ಲಿ ಹೋದ ನಂತರ ಪೊಲೀಸ್ ಬಂದಾಗ
ಅಲ್ಲ ನಾನು ಹೇಳೋದನ್ನು ಕೇಳಿ ಮೇಡಮ್, ನಾನು ಮಾತಾಡ್ತೇನೆ ಮತ್ತೆ ನೀವು ಮಾತಾಡಿ. ಅಲ್ಲ, ನಾನು ಮಾತಾಡ್ತೇನೆ ಮತ್ತೆ ನೀವು ಮಾತಾಡಿ ಮೇಡಮ್.
ನಂದು ಆಯ್ತಾ? ಕೌನ್ಸಿಲರ್ ಕಾರಣಾಗಿದೆ ನಂದಾಗಿದೆ, ನಿಮ್ಮದಲ್ಲ.
ಅಲ್ಲ, ನನ್ನನ್ನು ಮಾತಾಡ್ಲಿಕ್ಕೆ ಬಿಡಿ ಅಂತ ನಾನು ಹೇಳೋದು.
ಆಯ್ತು, ನೀವು ಮಾತಾಡಿ.
ಈಗ ಏನಂತ ಹೇಳಿ ಸರ್, ಈಗ ನಮ್ಮದು ಈ ಪ್ರೊಕ್ಯೂರ್ಮೆಂಟು ಕೀ ಏನಾಗ್ತದೆ ಅಂತ ಹೇಳಿದ್ರೆ, ಸರಿದ ಕೀಯಲ್ಲಿ ಎಲ್ಲ ಓಪನ್ ಮಾಡೋದು. ಸರ್ ಯಾವಾಗ ಬರ್ತಾರೆ ಆವಾಗ ಮಾತ್ರ ನಮಗೆ ಕೀ ಸಿಗ್ತದೆ. ಯಾಕಂದ್ರೆ ಅವ್ರು ಸೋಮೇಶ್ವರದಲ್ಲಿ ಕೆಲಸ ಉಂಟು, ಸೋಮೇಶ್ವರ ಮಾಡ್ತಾರೆ. ಈಗ ಈ ಪ್ರೊಕ್ಯೂರ್ಮೆಂಟ್ ಕೀ ಹೇಗೆ ಅಂತ ಹೇಳಿದರೆ, ಅದು ಕೀ ಇಟ್ಕೊಂಡು ನಾನು ಕೆಲಸ ಮಾಡಬೇಕು. ಈಗ ಅವ್ರು ಬರ್ತಾರೆ, ಖಾತಕ್ಕೆ ಅದೇ ಕೀ, ಬಿಲ್ಡಿಂಗ್ ಲೈಸೆನ್ಸ್ಗೂ ಅದೇ ಕೀ. ಸೊ ನನಗೆ ದಿವಸದಲ್ಲಿ ಅರ್ಧ ಗಂಟೆ ಮಾತ್ರ ಕೀ ಸಿಗುತ್ತೆ. ನಾನು ಒಂದು ಕೆಲಸಕ್ಕೆ ಅರ್ಧ ಗಂಟೆ ಬೇಕು, ಬಟ್ ನನಗೆ ನಲವತ್ತು ಕೆಲಸ ಮಾಡಲಿಕ್ಕೆ ಇಪ್ಪತ್ತು ಗಂಟೆ ಬೇಕು. ಆ ಇಪ್ಪತ್ತು ಗಂಟೆ ಮಾಡಲಿಕ್ಕೆ ನನಗೆ ಎರಡು ತಿಂಗಳು ಬೇಕು.
ಅಲ್ಲ ಸರ್, ಅದು ಡಿಜಿಟಲ್ ಕೀ ಅಲ್ಲ, ನಾನು ಏನು ಮಾಡೋದು
ನಾನು ಹೇಳ್ತೇನೆ, ಒಂದು ನಿಮಿಷ, ಮೈಕ್ ಕೊಟ್ಟು. ನಮ್ಮ ನಮ್ಮ ಈ ಕೌನ್ಸಿಲ್ ವಿಷಯದಲ್ಲಿ ನಾವು ಅಧಿಕಾರಿಗಳಿಲ್ಲ, ಕಮಿಷನರ್ ಇದ್ದವರು, ಇಂಜಿನಿಯರ್ ಸೋಮೇಶ್ವರ ಹೋಗ್ತೀರಿ, ಇವರ ನಮ್ಮ ಕಸ ಗುಡಿಸಿದವರು ಅಲ್ಲಿ ಇರ್ತಾರೆ. ಈ ನಗರಸಭೆಯಲ್ಲಿ ಈ ರೀತಿಯಲ್ಲಿ ಆಗ್ಲಿಕ್ಕೆ ಯಾವ ಯಾವ ರೀತಿ ಸಮಸ್ಯೆ ಮಾಡ್ಬೇಕು ಹೇಳಿ? ಯಾಕೆ ಕೌನ್ಸಿಲ್ ಮೀಟಿಂಗ್ ಮಾಡುವುದು ಇವತ್ತು? ಈಗ ಇಲ್ಲಿ ಎಲ್ಲ ಮಾತಾಡ್ಲಿಕ್ಕೆ ಮೈಕ್ ಕೂಡ ಇಲ್ಲ ಇವತ್ತು ಮಾತಾಡ್ಲಿಕ್ಕೆ ಯಾರಿಗೆ ಸರ್. ನಾವು ಅಲ್ಲಿಂದ ಇಲ್ಲಿ ಮಾತಾಡುವಾಗ ಏನ್ ಸಮಸ್ಯೆ ಪರಿಹಾರ ಆಗ್ತದೆ, ನಾವು ಹೇಗೆ ಯಾವ ರೀತಿಯಲ್ಲಿ ಆಗ್ತದೆ ಹೇಳಿ? ಒಂದು ಕೆಲಸವನ್ನು ಮಾಡ್ಲಿಕ್ಕೆ ಆಗದ್ರೆ ನಾವು ಏನ್ ಮಾಡ್ಲಿಕ್ಕೆ ಆಗ್ತದೆ ಹೇಳಿ? ಒಂದು ಚರಂಡಿಯ ಬಗ್ಗೆ ಸ್ಲ್ಯಾಬ್ ಹಾಕ್ಲಿಕ್ಕೆ ನಿಮ್ಮ ಹತ್ರ ಹೇಳಿ ಮೂರು ವರ್ಷ ಆಯ್ತು. ಎಷ್ಟು ಎಷ್ಟಕ್ಕೆ ಎರಡು ಸಾವಿರ ರೂಪಾಯಿ ಹಾಕಿದ್ದೀರಾ ನೀವು? ಇಲ್ಲ ಅಲ್ಲ. ಹಾಗೆ ಇದರಲ್ಲಿ ನಮ್ಮ ಇವರ ಹತ್ರ ಭಂಡಾರಿಯವರ ಮನೆ ಹತ್ರ ಹಾಕಿದ್ದೀರಾ? ಒಂದು ಇಂಟರ್ಲಾಕ್ ಹೋಗಿ ಆಗಿತ್ತಾ? ನಿಮ್ಗೆ ಮೂರು ವರ್ಷದಿಂದ ಕೀಯೇ ಸಿಗ್ಲಿಲ್ವಾ? ಇದು ಅವಸ್ಥೆ, ಇದು ನಮ್ಮ ಗೊತ್ತುಂಟು ಎಲ್ಲಿಗೂ ಸಹ.
ಈ
ಆದ್ರೆ ಓಪನ್ ಆಗಿ ಯಾರು ಹೇಳುದಿಲ್ಲ. ಎಷ್ಟು ಜನ ಇಲ್ಲಿ ಸ್ಟಾಫ್ ಸ್ಟಾಫ್ ಕೊರತೆ ಇದ್ದಾರೆ, ಎಷ್ಟು ಜನ ಇದ್ದಾರೆ?
ಒಂದು ನಿಮಿಷ, ನೀನು
ಸರ್? ಕೀ ಕೊಡೋ ಪ್ರಶ್ನೆ ಇಲ್ಲ. ಆ ಕೀಗೆ ನಾಲ್ಕು ಜನ, ನಾಲ್ಕು ಸೆಕ್ಷನ್ಗೆ ಕೀ ಹೋಗ್ತದೆ.
ಅಲ್ಲ ಮಾರ್ರೆ, ನಾನೊಂದು ಹೇಳುದು ಕೇಳು.
ಅಲ್ಲ, ಕೀ ಕೊಡೋದೇ ಪ್ರಶ್ನೆ ಇಲ್ಲ ಸರ್.
ನೀನು ಒಂದು
ಕೀ ನನಗೆ ಸಿಗೋದು ದಿವಸಕ್ಕೆ ಒಂದು ಗಂಟೆ, ಅರ್ಧ ಗಂಟೆ ಅಷ್ಟೇ.
ಆಯ್ತು ಮಾರ, ಆಯ್ತು ಮಾರ, ನಿಮ್ಮ ಅಧಿಕಾರಿಗಳೊಂದು ಮೀಟಿಂಗ್ ಹೇಗೂ ಆಗ್ತದೆ ಅಲ್ವಾ? ಆಗ ಈ ಈ ಸಮಸ್ಯೆಯನ್ನು ಹೇಳಿ ನೋಡಿ. ಈ ಸಮಸ್ಯೆಯನ್ನು ಇಂಟರ್ ಡಿಪಾರ್ಟ್ಮೆಂಟ್ ಮೀಟಿಂಗ್ ಅಂತ ಉಂಟು, ಎಲ್ಲ ವಿಷಯವನ್ನು ಅಲ್ಲಿ ನಿಮಗೆ ಡಿಸ್ಕಸ್ ಮಾಡಿ ಆ ಈ ವಿಷಯ ನೀವು ಅಧಿಕಾರಿ ವಲಯದಲ್ಲಿ ಯಾಕೆ ಸ್ವ ಇದಕ್ಕೆ ಕಮಿಷನರ್ ಅವರನ್ನು ಅವರು ಹೊಣೆ ಮಾಡಿದ್ರು ನೋಡಿ. ನೀವು ಅದಕ್ಕೆ ಕರೆಕ್ಟ್ ಉತ್ತರ ಅವರು ತಪ್ಪಿಸಲಿಕ್ಕೆ ನೋಡ್ತಾರೆ. ಉದಾಹರಣೆಗೆ ನನ್ನದೇ ಒಂದು ವೈರಿಂಗ್ ಒಂದು ಒಂದು ಹತ್ತು ಸಾವಿರ ರೂಪಾಯಿ ಕೆಲಸದ ಕೆಲಸದ್ದು ಮೂರು ವರ್ಷ ಆಯ್ತು. ನಾನು ಮೊನ್ನೆ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಟ್ಟೆ. ಲೋಕಾಯುಕ್ತ ಕಂಪ್ಲೇಂಟ್ ಇಲ್ಲಿ ಜನಸಂಪರ್ಕ ಸಭೆ ಸ್ವಲ್ಪ ಪ್ರೋಗ್ರೆಸ್ ಉಂಟು ಅದು ಲೋಕಾಯುಕ್ತದಲ್ಲಿ. ಹೀಗೆ ನುಡಿಸಿಕೊಂಡ್ರೆ ಕರೆಕ್ಟ್ ಒಂದು ಆ ಮಹಿಳೆಗೆ ಇದು ಆದ ಅನ್ಯಾಯ, ಕರೆಕ್ಟ್ ಉತ್ತರ ಕೊಡಬೇಕು. ಹಾಗೆ ಅಲ್ವ ಎಲ್ಲ ಎಲ್ಲ ಮಹಿಳೆಯರು ಅವರಿಗೆ ಸ್ವಲ್ಪ ಮಾತಾಡುವ ಇದುಂಟು, ಮಾತಾಡ್ಲಿಕ್ಕೆ ಗೊತ್ತಿಲ್ಲದವರು ಎಂತ ಮಾಡುದು? ಇದು ಪಕ್ಷಭೇದ ಅಲ್ಲ, ಜನಸಾಮಾನ್ಯರ ಕಾಳಜಿಯ ವಿಷಯ.
ಯಾವ ಸಣ್ಣ ಕೆಲಸ ಇಲ್ಲಿ ತುರ್ತು ಕಾಮಗಾರಿ ನಮ್ಗೆ ಯಾರು ಬರ್ಬಾರ್ದು, ಇಲ್ಲಿ ಕೆಲಸ ಆಗುದಿಲ್ಲ.
ಮೇಡಮ್ ಮೇಡಮ್ ನೀವು ಹೇಳಿದಂತೆ ನೀವು
ಕೀ ಉಂಟಾ ನೋಡಿ, ಪಂಪ್ಗೆ ಪರ್ಮಿಷನ್ ಕೊಡ್ಲಿಕ್ಕೆ ಕೀ ಉಂಟಾ ಕೇಳಿ.
ನಾನು ನಿಮ್ಮ ಹತ್ರ ಕಳಿಸ್ತೇನೆ ಸರ್.
ಪಂಪ್ಗೆ ಪರ್ಮಿಷನ್ ಕೊಡ್ಲಿಕ್ಕೆ ಕೀ ಉಂಟಾ ಹೇಳಿ ಕೇಳಿ.
ಓಕೆ, ಈಗ ನಾವು ಇನ್ನು ಮುಂದ್ಬೇಕಾದ್ರೆ ನೀವು ಹೇಳಿದ ವಿಷಯ ನಾವು ಒಂದ್ಸಲ ನಿಮ್ಮ ಏರಿಯಾಕ್ಕೆ ಬಂದಿದ್ದೇವೆ, ಅದು ನೀವು ಹೇಳಿದ್ದ ನಾವು ಹೋದದ್ದ ಅದು ಪ್ಲೇಸ್ ಚೇಂಜ್ ಆಯ್ತು ಅಂತೇಳಿ ಆನಂತರ ಬರ್ಲಿಕ್ಕೆ ಆಗಿಲ್ಲ.
ನಾವು ಸ್ವೀಕರಿಸಿ ಮಾಡ್ಕೊಂಡು ಬರ್ತೇವೆ. ಮತ್ತೆ
ಆನಂತರ ಆದರೂ ಆದ್ಯತೆ ಮೇರೆಗೆ ಅಂತ ವಿಚಾರಗಳನ್ನು ಈಗ ಅಧ್ಯಕ್ಷರಿದ್ದಾರೆ, ನಮ್ಮ ಅಧ್ಯಕ್ಷರ ಮೂಲಕ ನೀವು ನಮ್ಮ ಹತ್ರ ನಾವು ಎಷ್ಟು ಸಾಧ್ಯ ಇದೆಯಾ?
ಕಾಮಗಾರಿ ಸ್ವಲ್ಪ ಇಂಪಾರ್ಟೆಂಟ್ ಕೊಡಿ ಸರ್. ತುರ್ತು ಕಾಮಗಾರಿಗಳಿಗೆ ನೀವು ವರ್ಷಗಟ್ಟಲೆ ಮಾಡ್ತೀರ ಅದನ್ನು ಹಿಡಿದು ಹಿಡಿದು ನಾವು ಎಷ್ಟು ಅನುಭವಿಸ್ಬೇಕು ನಾವು?
ಸರಿ ಸರಿ,
ಅವರ ಮೊನ್ನೆ ಕೂಡ ಫ್ಲಕ್ಸ್ ಅಲ್ಲಿ ನಿಂತಿದೆ
ಇಲ್ಲ ಇಲ್ಲ, ಮೊನ್ನೆ ತನಕ ನಮಗೆ ನೀತಿ ಸಮಿತಿ ಇರುವುದರಿಂದ ಜಾಸ್ತಿ ಆದ್ರೆ ಆ ನಂತರದ ಎಲ್ಲ ನಮ್ಮದು ಟೆಂಡರ್ ಪ್ರಕ್ರಿಯೆಗಳು ಎಲ್ಲ ಆಗ್ತಾ ಇದೆ ಮೇಡಮ್.
ಅದು ಬಿಡಿ ಸರ್, ಅದು
ಹಾಗೆ ಕೆಲಸಗಳು ಈಗ ನಮ್ಮಲ್ಲಿ ನಮ್ಮ ಸ್ಕೀಮ್ ವರ್ಕ್ ಅಲ್ಲ, ಒಂದು ನಿಮಿಷ, ನಮ್ಮ ಸ್ಕೀಮ್ ವರ್ಕ್ ಏನೆಲ್ಲ ಇದೆ ಅದೆಲ್ಲ ನಾವು ಫಾಸ್ಟ್ ಆಗ್ತಾ ಇದೆ.
ಸರಿ ಸರಿ
ನಮ್ಮ ನಗರಸಭೆ ನಿಧಿಗಳಲ್ಲಿ ನಿಮಗೆ ಎಲ್ಲರಿಗೂ ಗೊತ್ತಿದೆ, ಈಗ ನಾವು ನೆಕ್ಸ್ಟ್ ಎಜೆಂಡಾದಲ್ಲೆಲ್ಲ ಮೂರು ದಿವಸಕ್ಕೆ ಇಲ್ಲಿ ಹಾಕಿದ್ದಾರೆ.
ಕೋಟೆಗಾರರವರು,
ಆ ದಿನೇಶ್ ದಿನೇಶ್ ಅವರಿಗೆ.
ದಿನೇಶ್ ಅವರವರು ಎಲ್ಲರೂ ಚಪ್ಪಾಳೆ ಕೊಟ್ಟು ಹೊಸ ಇಂಜಿನಿಯರ್ ಬಂದದ್ದು.
ಹೌದು
ಸರಿ ಸರಿ ಆಯ್ತು.
ಹೌದು
ಆಗಲಿ ಒಂದು ನಿರ್ಣಯ ಮಾಡಿ. ಸ್ಲಾಬ್ ತುಂಡಾಗಿದೆ, ಸ್ಲಾಬ್ ತುಂಡಾಗಿದೆ, ಅದೊಂದು ನಿರ್ಣಯ ಮಾಡಿ. ಎಲ್ಲರ ಇದರ ವಾರ್ಡಲ್ಲಿ ಸ್ಲಾಬ್ ತುಂಡಾಗಿದೆ ಇದುಂಟು, ಅದನ್ನು ನಿರ್ಣಯ ಮಾಡಿ.
ಸ್ಲ್ಯಾಬ್ ತುರ್ತು ಕಾಮಗಾರಿ, ತುರ್ತು ಕಾಮಗಾರಿ.
ನಗರಸಭೆ ನಿಧಿ ಅಂತ ಏಳು ಲಕ್ಷ ಫಸ್ಟ್ ಕೊಟ್ಟದ್ದು ನಾಲ್ಕು ವರ್ಷ ಆಯ್ತು. ಆಮೇಲೆ ಎಂತ ಆಯ್ತು? ಎಂತ ಕೊಟ್ಟದ್ದು ನಗರಸಭೆ ನಿಧಿ ಅಂತ? ಮತ್ತೆ ನಾವೆಂತ ಕೌನ್ಸಿಲರ್ಸ್ ಇಲ್ಲಿ? ಒಂದು ಬಜೆಟ್ ಇಟ್ಟರೆ ಎಂತ ಬಜೆಟ್ ಎಂತ ಇಲ್ಲ ಕರ್ಮ. ಒಂದು ಕೌನ್ಸಿಲರ್ ಇಲ್ಲಿ ಫಂಡ್ ಇಲ್ಲ ಇಲ್ಲಿ.
ಅಲ್ಲ ಸರ್, ಈಗ ಏಳು ಲಕ್ಷ ಕೊಟ್ಟಿದ್ದೀರಿ, ಮೀಟಿಂಗ್ ಕೊಚ್ಚೆ ಅದೇ ಆರು ಲಕ್ಷ ಈಗ ಶೀಟ್ ಹಾಕಿದದ್ದು ಮೊನ್ನೆ ಯಾರಿಗೆ ಗೊತ್ತಿಲ್ಲದಾಗ ತೆಗ್ದಿದ್ರು ಅದನ್ನು. ನಾವು ಕೇಳಿದಾಗ ಅಲ್ಲಿ ಸೈಡಲ್ಲಿ ಇಟ್ಟಿದ್ದೇವೆ ಅಂತ ಹೇಳಿದ್ರು. ಈಗ ಅದು ಎಲ್ಲಿಂಟು ಶೀಟ್ ನಮ್ಮದು? ಅದು ಶೀಟ್ ಎಲ್ಲಿ ಕಾಣಿಸಲ್ ಬಿಡಿ ಸರ್. ಅದು ಟೆಂಡರ್ ಇಲ್ಲ, ಪ್ರಕ್ರಿಯೆ ಇಲ್ಲ ಅದಕ್ಕೆ. ಅದು ಪೇಪರ್ ಎಂತ ಆಗಿದೆ ಗೊತ್ತುಂಟ ನಿಮಗೆ?
ಗೊತ್ತಿದೆ ಮೇಡಮ್. ನಾನು
ಪೇಪರ್ ನಂದೇ ಆಗಿದೆ. ಅನುಮಾನ ಹುಟ್ಟಿ ಆಗಿದೆ ಉಳ್ಳಾಲ ನಗರಸಭೆ ಅಂತ.
ಈಗ ಈಗ ಮೇಡಮ್ ಅದು ನಗರ ಇದು ನಗರೋತ್ಥಾನದಲ್ಲಿ ಲೈಫ್
ಅದರಲ್ಲಿ ಮೂರನೇ ವ್ಯಕ್ತಿ ಮತ್ತು ಅಲ್ಲ ಸರ್, ಒಂದು ನಿಮಿಷ ಒಂದು ನಿಮಿಷ, ಅದರಲ್ಲಿ ಮೆನ್ಷನ್ ಆಗಿದೆ ಆಡಳಿತ ಪಕ್ಷದ ಪ್ರಭಾವಿ ಮಹಿಳೆ ಮತ್ತು ಮೂರನೇ ವ್ಯಕ್ತಿ. ಆ ಪ್ರಭಾವಿ ಮಹಿಳೆ ಮತ್ತು ಮೂರನೇ ವ್ಯಕ್ತಿ ನಮಗೆ ಈಗ ಮೀಟಿಂಗ್ ಅಲ್ಲಿ ಗೊತ್ತಾಗ್ಬೇಕು.
ಸರ್ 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 ಉಳ್ಳಾಲ ನಗರಸಭೆ ಸೀಮಿತವಾದಂತಹ ಕಟ್ಟಡ ಕಟ್ಟಡ ಉಂಟಲ್ಲ ಸರ್, ಅದರ ತಗಡು ಸೀಟು ಕಾಣೆಯಾಗಿದೆ ಇಲ್ಲಿ.
ಈಗ
ಅದು ನೀವೇ ಕೊಂಡೋಗ್ಲಿಕ್ಕೆ ಹೇಳಿದ್ದಾರೆ ಅಂತ ಎಲ್ಲ ಇಲ್ಲಿ ಮಾಹಿತಿ ಬಂದಿದೆ, ಹೌದಾ ಅಲ್ವಾ?
ಈಗ ನಾವು ನಾವು ಬಾರಿ ಇಲ್ಲ, ಈ ವಿಷಯದ ಬಗ್ಗೆ ಅಧ್ಯಕ್ಷರು ಹೇಳಿದ್ದಾರೆ ನನ್ನ ಹತ್ರ ಮಾತಾಡಿ ಅಂತ. ಅದು ಅಧ್ಯಕ್ಷರ ಅನುಮತಿ ಮೇಲೆ.